ಆಯ್ಕುಡಿ ಎಕ್ಕಡಿ ಒಂದಡ.
Hi, welcome back my YouTube channel. ತುಂಬ ದಿನ ಆಯಿತು ಒಂದು YouTube ವಿಡಿಯೋ ಮಾಡಿದೆ. ಏನು ವಿಶೇಷ ಅಂದರೆ, ನಮ್ಮ ಯಜಮಾನ್ರ ತಾಯಿ ಮನೆಯಲ್ಲಿ ಹಬ್ಬ, ಅಲ್ಲಿ ಜಾತ್ರೆ ಅವರ ಊರಿಂದು. ಅಲ್ಲಿಗೆ ಹೋಗೋ ದಾರಿಯಲ್ಲೇ ಆಂಜನೇಯನ ಟೆಂಪಲ್, ಕುಣಿಗಲ್, ತುಮಕೂರು, ಬಿದನಗೆರೆ ಅಲ್ಲಿ 161 ಅಡಿ ಆಂಜನೇಯನ ಟೆಂಪಲ್ ಹೊಸದಾಗಿದೆ, ನೋಡ್ಕೊಂಡು ಬರುವ ಅಂದರು. ಹಾಗಾಗಿ ಬಂದಿತ್ತು. ನೋಡಿ ದೇವಸ್ಥಾನ.
ಎಲ್ಲ ಬರೋದು ಜೀವನದಲ್ಲಿ ನಿಂತ್ಕೊಂಡು.
ಆಂಜನೇಯನ ಟೆಂಪಲ್ ಜೊತೆಯೇ ಒಂದು ಶನೀಶ್ವರ ಟೆಂಪಲ್ ಸಹ ಆಗ್ತಾ ಇದೆ ನೋಡಿ. ತುಂಬ ಚೆನ್ನಾಗಿದೆ. ಯಾರಾದರೂ ನೋಡ್ಬೇಕನ್ನೋರು ಇಲ್ಲಿ ಬಂದು ವಿಸಿಟ್ ಮಾಡಿ. ಚೆನ್ನಾಗಿದೆ ಟೆಂಪಲ್.
ಎಲ್ಲ ಕಂಬಿ ಕಣತೆ.
ಸಿಮೆಂಟ್.
100 ಟನ್ನು ಕಬ್ಬಣ, ಒಂದಲ್ಲ ಎರಡಲ್ಲ, 100 ಟನ್ನು. ಅದು ರಿಕವರಿ ಮಾಡ್ಬೇಕಲ್ಲ.
ಈಗ ನಾವು ನಮ್ಮ ಅತ್ತೆಯವ್ರ ಊರಿಗೆ ಬಂದಿದ್ದೇವೆ, ಶ್ರೀ ಕ್ಷೇತ್ರ ಚಿಕ್ಕಣ್ಣ ಸ್ವಾಮಿ ಸನ್ನಿಧಿ. ಅಲ್ಲಿ ಇವತ್ತು ಜಾತ್ರೆ ಅವತ್ತು. ನೋಡಿ, ನಮ್ಮ ಕಡೆ ಎಲ್ಲ ಜಿಲೇಬಿ, ಲಾಡು, ಸಿಹಿ ಕಡ್ಡಿ ಎಲ್ಲ ಸಿಗುತ್ತೆ. ಇಲ್ಲ ಹಂಗಲ್ಲ, ಮಂಡಕ್ಕಿ ಸಿಗುತ್ತೆ ನಾರ್ಮಲ್, ಚೌ ಚೌ, ಕಡಲೆ ಬೀಜ, ಸ್ವೀಟ್ ಎಲ್ಲ ಖಾರದ ಐಟಮ್. ಚೆನ್ನಾಗಿದೆ. ಎಷ್ಟೊಂದು ಜನ ಇದ್ದಾರೆ.
ಆಯ್ಕುಡಿ ಎಕ್ಕಡಿ ಒಂದಡ.
ನಿನಗೆ ಪಾಪಿ ನಾನು ಎಂಬ ಭಯವೇ ನಂಗುಂಡ, ನನ್ನ ಪಾಪರಾಶಿ ಕಂಡು ಅಳುಕೆ ನಂಜುಂಡ. ನಿನಗೆ ಪಾಪಿ ನಾನು ಎಂಬ ಭಯವೇ ನಂಗುಂಡ, ಕುಡಿದವಗೆ ಮನ್ಮಥನ ಸುಟ್ಟವಗೆ ವಿಷವನ್ನೇ ಕುಡಿದವಗೆ ಮನ್ಮಥನ ಸುಟ್ಟವಗೆ.
ಫೋನ್ ಎತ್ತಾನೆ ಎತ್ಕೊಳ್ಳಿ ಜನಸಂಖ್ಯೆ ಆಚೆ ಎತ್ತ ತಗೊಳ್ಳಿ, ಏನಾಗ್ಬೇಕು ತಗೊಳ್ಳಿ. ಏ ಬೇಲ್ಪುರಿ ತಿಂತೀನ?